ಸ್ವಾಗತ ನಾನು ಪಹಲಾಗಂನಲ್ಲಿ ಹಿಂದೂಗಳ ಮೇಲೆ ಉಗ್ರರ ಅಟ್ಟಹಾಸ ನಡೆಸಿದ ಹಿನ್ನೆಲೆ ಚಿಕ್ಕಬಳ್ಳಾಪುರದಲ್ಲಿ ಭಯೋತ್ಪಾದಕರ ದಾಳಿಯನ್ನ ಖಂಡಿಸಿ ಪಂಜಿನ ಮೆರವಣಿಗೆ ಬಿಜೆಪಿ ಮುಖಂಡ ಸಂದೀಪ್ ಬಿರೆಡ್ಡಿ ನೇತೃತ್ವದಲ್ಲಿ ಪಂಜಿನ ಮೆರವಣಿಗೆ ಪ್ರಮುಖ ರಸ್ತೆಗಳಲ್ಲಿ ಪಂಜಿನ ಮೆರವಣಿಗೆ ನಡೆಸಿ ಭಯೋತ್ಪಾದಕರ ವಿರುದ್ಧ ಆಕ್ರೋಶ ಹಿಂದೂಗಳ ಮೇಲೆ ನಡೆಸಿರುವ ಅಟ್ಟಹಾಸಕ್ಕೆ ಇಡೀ ವಿಶ್ವವೇ ಖಂಡಿಸುತ್ತದೆ ಪಾಕಿಸ್ತಾನದ ಉಗ್ರರನ್ನ ಚೂಬಿಟ್ಟು ವಿಕೃತಿ ಮೆರೆದಿದ್ದಾರೆ ಇದಕ್ಕೆ ಭಾರತವು ತಕ್ಕ ಪ್ರತ್ಯುತ್ತರ ಭಯೋತ್ಪಾದಕರಿಗೆ ನೀಡಲಿದೆ ಅತಿ ಶೀಘ್ರದಲ್ಲಿ ಭಯೋತ್ಪಾದಕರಿಗೆ ಭಾರತದ ಹಿಡಿಮುರಿ ಕಟ್ಟುವಲ್ಲಿ ಯಾವುದೇ ಸಂಶಯವಿಲ್ಲ ಪ್ರಧಾನಿ ನರೇಂದ್ರ ಮೋದಿ ಅವರ ಭಯೋತ್ಪಾದಕರಿಗೆ ತಕ್ಕ ಪಾಠ ಕಲಿಸುತ್ತಾರೆ ಹಿಂದೂಗಳ ಮೇಲಿನ ದಾಳಿಗೆ ಬರಬೇಕಾದ ಭಯೋತ್ಪಾದಕರು ಒಂದಕ್ಕೆ ಎರಡು ಬಾರಿ ಯೋಚನೆ ಮಾಡುತ್ತಾರೆ ಆ ಒಂದು ರೀತಿಯಲ್ಲಿ ಭಾರತ ತಕ್ಕ ಪಾಠ ಉಗ್ರರಿಗೆ ಕಲಿಸುತ್ತದೆ ಚಿಕ್ಕಬಳ್ಳಾಪುರದಲ್ಲಿ ಭಯೋತ್ಪಾದಕರ ದಾಳಿಯನ್ನ ಖಂಡಿಸಿ ಸಂದೀಪ್ ರೆಡ್ಡಿ ಆಕ್ರೋಶ ಹೊರಹಾಕಿದ್ದಾರೆ ವರದಿ ಅಂದಪ್ಪ ಕೋಳೂರ್ ಚಿಕ್ಕಬಳ್ಳಾಪುರ ಜಿಲ್ಲೆ ನನ್ನ ಭಾರತ ಮಾತೆಯ ಕೊರಳಿಗೆ ಕೈ ಹಾಕಿದರೆ ಮತ್ತೆ ದುರೋ ಸಾವಿರದ ಒಂಬೈನೂರ ನಲವತ್ತೇಳರಿಂದ ನನ್ನ ಭಾರತ ಪ್ರಗತಿ ಪಥದಲ್ಲಿ ನಡೀತಾ ಇರೋದನ್ನ ಸಹಿಸಕ್ಕಾಗ್ತಿರುವಂತಹ ಅಚೂರ ಪದರು ಇಡೀ ಪ್ರಪಂಚಕ್ಕೆ ರಾಕ್ಷಸ ರೂಪದಲ್ಲಿ ಹುಟ್ಟಿರತಕ್ಕಂತಹ ಪಾಕಿಸ್ತಾನಿಗಳು ಮತ್ತೆ ನನ್ನ ತಾಯಿಯ ಸಾರಿಗೆ ಕೈ ಹಾಕಿದರೆ ನನ್ನ ತಾಯಿಯ ಕೊರಳನ್ನ ಕತ್ತರಿಸಲು ಬಂದಿದ್ದಾರೆ ನನ್ನ ತಾಯಿಯ ಮಕ್ಕಳನ್ನ ನಿನ್ನ ಧರ್ಮ ಯಾವುದು ನಿನ್ನ ಧರ್ಮ ಯಾವುದು ಅಂತ ಹೇಳಿ ಮತ್ತೆ ಆ ಕಂದಮ್ಮಗಳನ್ನ ುವಂತಹ ಪ್ರಯತ್ನ ಮಾಡಿದರೆ ಇವತ್ತು ಇಪ್ಪತ್ತೆಂಟು ಜನ ಅಮಾಯಕ ಪ್ರತಿಗಳನ್ನ ದೇಶದ ಪ್ರತಿ ರಾಜ್ಯದ ಎಲ್ಲ ಪುರುಷರನ್ನ ಹೆಚ್ಚಿ ಹೆಚ್ಚಿ ಆ ದುರುಣರು ಇವತ್ತು ಕೊಂದಿದ್ದಾರೆ ಭಾರತ ಮಾತೆಯ ಆ ವೀರಪುತ್ರರಿಗೆ ನಾವೆಲ್ಲರೂ ಒಂದು ಕ್ಷಣದ ಮೌನವನ್ನ ಆಚರಿಸಿದ ರತ್ರ ಇವತ್ತು ಏನು ನಾವು ಇವತ್ತು ಒಂಬತ್ತಿ ಹಚ್ಚಿದ್ದೀವಿ ಒಂಬತ್ತಿ ದೀಪ ಏನಿದೆ ಅವರ ಜೀವನ ಸಂಕೇತ ಇದು ಅವರು ದೇಹಗಳನ್ನ ಅವರ ಆತ್ಮ ತೊರೆದಿಡಬಹುದಷ್ಟೇ ನಾವೆಲ್ಲ ಬದುಕಿರೋವರೆಗೂ ನಮ್ಮ ಪೀಳಿಗೆ ಇರೋವರೆಗೂ ಇಪ್ಪತ್ತೆರಡನೇ ತಾರೀಕಿನಿಂದ ಆದಂತಹ ಈ ಒಂದು ದುರ್ಘಟನೆಯನ್ನ ಆ ಮಹಾ ಚೈತನ್ಯಗಳನ್ನ ಬಲಿತಾನವನ್ನ ನಾವು ಇಡೀ ಪೂವಿಗೆ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ ಈ ದಿನ ಏನು ನಾವು ಇವತ್ತು ಮೋಂಬತ್ತಿ ಹಂಚಿದ್ದೀವಿ ಇದು ಅವರ ಆತ್ಮದ ಸಂಕೇತ ಆ ಮೋಂಬತ್ತಿಗಳೇ ಹುರಿದ ಹಾಗೇನೆ ಅವರ ಆತ್ಮಗಳು ಸಹ ದೇವರ ಪಾದ ಸೇರಲಿ ಅವರಿಗೆಲ್ಲ ಮೋಕ್ಷ ಸಿಗಲಿ ಯಾವುದೇ ವೀರ ಸೈನಿಕನ ಮರಣಕ್ಕಿಂತ ಕಡಿಮೆ ಏನಲ್ಲ ಇದಾರೆ ಮರಣ ಈ ದಿನ ನನ್ನ ಭಾರತದ ಮೇಲೆ ದಾಳಿ ಮಾಡಿರೋದ್ರ ಜೊತೆಗೆ ನಾವೆಲ್ಲರೂ ಅರ್ಥ ಮಾಡ್ಕೊಬೇಕಾಗಿರೋದು ಒಂದು ವಿಷಯ ಇದೆ ನಿಜಕ್ಕೂ ನನಗೊಂದು ಬೇಸರದ ಸಂಗತಿ ಆಯ್ತು ಭಾರತ ನನ್ನ ತಾಯಿ ಅಂತ ಹೇಳ್ತೀವಿ ವಾಟ್ಸಪ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಒಬ್ಬರಿಗೊಬ್ರು ಫಾರ್ವರ್ಡ್ ಮಾಡಕ್ಕೆ ರೆಡಿ ಇರ್ತೀವಿ ಈ ದಿನ ನಮ್ಮ ಅಣ್ಣ ತಂಗ ಅಣ್ಣ ಅಣ್ಣ ತಮ್ಮ ಸೀರಾಗಿದ್ದಾರೆ ಅವರ ಪರವಾಗಿ ಒಂದು ಮೌನವಾದ ಒಂದು ಆಚರಣೆ ಮಾಡೋಣ ಎಲ್ಲಿ ಅಂತಂದ್ರೆ ನನ್ನ ಕಲ್ಪನೆ ಇದ್ದಿದ್ದು ಇಡೀ ನನ್ನ ಚಿಕ್ಕಬಳ್ಳಾಪುರದ ಪ್ರತಿ ಮನೆಗೆ ಅಟ್ಲೀಸ್ಟ್ ಒಬ್ಬರು ಬರ್ತಾರೆ ಅಂತ ಇದು ನಮ್ಮ ಜವಾಬ್ದಾರಿ ಅಲ್ವಾ ಇದು ನಮ್ಮ ದೊಡ್ಡತೆ ಅಲ್ವಾ ಹೆಣ್ಣು ಮಕ್ಕಳನ್ನು ನೋಡಿ ಇಂತಹ ಹೆಣ್ಣು ಮಕ್ಕಳು ಇವತ್ತು ಬಂದು ಇಂತಹ ಒಂದು ಕಾರ್ಯಕ್ರಮದ ಹೊಂದಾಣತ್ವ ವಹಿಸಿದರೆ ಎಷ್ಟೋ ಜನ ನೀವು ಮನೆಗಳಲ್ಲಿ ಕೂತ್ಕೊಂಡು ನಿಮ್ಮ ಒಂದು ದೈನಂದಿನ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದೀರಾ ನಿಮ್ಮಂತವರಿಂದಲೇ ಈ ದಿನ ಸಹ ನಮ್ಮ ಆಂತರಿಕ ಒಂದು ಶಕ್ತಿ ಏನಿದೆ ಇವತ್ತು ಕಡಿಮೆ ಆಗ್ತಿದೆ ನೀವೆಲ್ಲರೂ ಇಂಥ ಸಮಯದಲ್ಲಿ ಬಂದಿಲ್ಲ ಅಂದ್ರೆ ಇನ್ಯಾವ ಸಮಯದಲ್ಲಿ ತಾವು ತಗೊಂಡ್ತೀರಾ ಯಾವಾಗ ನೀವೆಲ್ಲ ಜೊತೆ ನಿಂತ್ಕೊತೀರ ನಿಮ್ಮ ಮನೆಯಲ್ಲಿ ನಮ್ಮ ಮನೆಗಳಲ್ಲಿ ಪ್ರಾಣ ಹೋಗದೆ ಮಾತ್ರ ನಿಮ್ಗೆ ಗೊತ್ತಾಗದ ನಮ್ಮಂತವೇ ನಿಮ್ಮಂತವರೇ ಪ್ರವಾಸ ಪ್ರಾಣ ತೆಗೆಯುವಂತ ಕೆಲಸ ಆಗಿದೆ ಇಡೀ ದೇಶನ ಒಗ್ಗಟ್ಟಾಗಿ ನಿಂತ್ಕೊಂಡು ಪಾಕಿಸ್ತಾನಕ್ಕೆ ನಾವು ಏನು ಅಂತ ತೋರಿಸುವಂತ ಸಮಯ ಬಂದಿದೆ ಅವರು ತುಂಬಾ ಟ್ಯಾಕ್ಟ್ಫುಲ್ ಆಗಿ ಕೆಲಸ ಮಾಡಿದರು ನಾವು ಅದನ್ನ ಅರ್ಥ ಮಾಡ್ಕೊತಾ ಇಲ್ಲ ಮತ್ತೆ ನಮ್ಮಲ್ಲಿ ಆಂತರಿಕ ಜಗಳವನ್ನು ತಂದಿಡುವಂತಹ ತುಂಬಾ ಏನು ಒಂದು ಮರಿ ಬುದ್ಧಿಯನ್ನ ಅವರು ಪ್ರದರ್ಶನ ಮಾಡಿದರು ಬೇಕಂತ ಅವರು ಹೋಗಿ ಭಾರತೀಯನನ್ನು ಹುಡುಕಿಲ್ಲ ನೀನು ಹಿಂದೂನಾ ನೀನು ಹಿಂದೂನಾ ಅಂತ ನೋಡಿ ನೋಡಿ ಹೊಡೆದಿದ್ದಾರೆ ಏನವರ ಉದ್ದೇಶ ಅವರಿಗೆ ಗೊತ್ತು ಭಾರತ ಎಲ್ಲ ಭಾರತ ಮಾತು ಎಲ್ಲರನ್ನೂ ಸೇರಿಸ್ಕೊಂಡು ತಾಯಿಯಂತೆ ವರ್ತಿಸ್ತಾ ಇದೆ ಎಲ್ಲ ಧರ್ಮಗಳನ್ನ ತಾನು ಕೂಡಿಸ್ಕೊಂಡಿದೆ ಆದರೆ ನಾವು ಮಾಡೋ ಈ ಕೃತ್ಯ ಭಾರತದಲ್ಲಿ ಆಂತರಿಕ ಯುದ್ಧ ಆಗುತ್ತೆ ಬೇರೆ ಬೇರೆ ಧರ್ಮಗಳ ಮಧ್ಯೆ ನಾವು ತಂದಾಕುವಂತ ಕೆಲಸ ಯಶಸ್ವಿಯಾಗಿ ಮಾಡಬೇಕಾದ್ರು ಮಾಡಿದೆ ಆದ್ರೆ ನಾನು ಹೇಳೋದು ನೋಡಿ ನಮ್ಮ ಜೊತೆ ಮುಸ್ಲಿಂ ಬಾಂಧವರು ಕೂಡ ಎಲ್ಲ ಸೇರ್ಕೊಂಡಿದ್ದಾರೆ ನಮ್ಮ ಜೊತೆ ನಾವೆಲ್ಲರಿಗೂ ಒಂದು ಸಂದೇಶ ಕೊಡ್ತಾ ಇದ್ದೀವಿ ಹಿಂದೂ ಅಂದ್ರೆ ನನಗೆ ಹೆಮ್ಮೆ ಇದೆ ಹಿಂದೂ ಅಂದ್ರೆ ನನಗೆ ನಿಜವಾಗ್ಲೂ ಗೌರವ ಇದೆ ಹಿಂದೂ ಅಂದ್ರೆ ನಿಮ್ಮ ರೀತಿ ನಾಯಿಗಳೆಲ್ಲರೂ ಪಾಕಿಸ್ತಾನಿಗಳಲ್ಲ ಎಲ್ಲರನ್ನೂ ಸೇರಿಸ್ಕೊಂಡು ಎಲ್ಲರನ್ನೂ ನಾವು ಕಟ್ಟಿ ದೇಶವನ್ನ ಕಟ್ಟುವಂತ ಕೆಲಸ ಮಾಡುವಂತಹ ರಕ್ತ ಹೊಂದಿರುವ ನಾವು ಹಿಂದೂಗಳು ಎಲ್ಲರಿಗೂ ಜಾಗ ಕೊಡುವಂತಹ ಎಲ್ಲರಿಗೂ ಅನ್ನ ಕೊಡುವಂತಹ ಎಲ್ಲರಿಗೂ ಪ್ರೀತಿ ಕೊಡುವಂತಹ ರಕ್ತಗಳನ್ನು ಮುಂದುವರೆದು ಅಂತಹ ಭಾರತ ಮಾದ್ರೆಯ ಪುತ್ರರು ನಮ್ಮತ್ತ ಪಾಕಿಸ್ತಾನಿಗಳಿಗೆ ನನ್ನ ಪ್ರಧಾನಿ ನರೇಂದ್ರ ಮೋದಿಯವರು ನನ್ನ ದೇಶದ ಗಂಡಸು ಇವತ್ತು ಹೇಳ್ತಾ ಇದ್ದೀನಿ ಆವತ್ತು ಪುಲ್ವಾಮಾದಲ್ಲಿ ಹನ್ನೊಂದು ದಿವಸ ಆಗ ಮೊದಲೇ ಏನು ಅವತ್ತು ಅವರ ಮನೆಗಳಿಗೆ ನುಗ್ಗಿ ಹೊಂದ ಗಮನಲ್ಲಿ ನೆಲೆಸು ಈ ಹನ್ನೊಂದು ದಿವಸ ಆದೋ ಅಷ್ಟರಲ್ಲಿ ಮತ್ತೆ ಅವ್ರ ಮನೆ ಒಳಗೆ ನುಗ್ಗಿ ಹೊರೀತದೆ ಅಂತ ಹನ್ನೊಂದು ದಿನಕ್ಕೆ ಒಬ್ಬರು ಯಾರು ಎಲ್ಲೇ ಇದ್ರು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡೇ ಇದ್ರು ಸಹ ಅಂಗಡಿಯಲ್ಲಿರ್ಬೋದು ಅಂಗಡಿಯಲ್ಲಿ ಮಾರಾಟ ಮಾಡ್ತಿರ್ಬೋದು ತಗೋತಿರ್ಬೋದು ಅಥವಾ ಪಾದಾಚಾರಿಗೆ ಇರ್ಬೋದು ಮನೆಗಳಲ್ಲಿ ಕುಳಿದಿರೋರು ಇರ್ಬೋದು ನಮ್ಮ ಭಾರತ ಮಾತೆಗೆ ನಾವು ಜೈಕಾರ ಕೂಗೋಕೆ ಹಿಂದೆ ಮುಂದೆ ನೋಡಿದ್ರೆ ನಾವು ನಿಜವಾಗ್ಲೂ ಭಾರತೀಯರೇ ಅಲ್ಲ ನಾವು ನಿಜವಾಗ್ಲೂ ಮನುಷ್ಯರೇ ಅಲ್ಲ ನಾವು ಕೂಗೋ ಜೈಕಾರ ಕಾಶ್ಮೀರದವರೆಗೂ ಕೇಳಿಸ್ಬೇಕು ಕಾಶ್ಮೀರದ ಆಚೆ ಪಾಕಿಸ್ತಾನ ನಡಗಿ ಹೋಗಬೇಕು ಆ ರೀತಿ ಇಡಬೇಕು ನಮ್ಮ ಜೈಕಾರ ಆತ್ಮಕ್ಕೆ ಶಾಂತಿಯನ್ನು ಕೊಡೋಣ ಒಂದು ನಿಮಿಷದ ಮೌನವನ್ನು ಆಚರಿಸೋಣ ಅಂತ ಸರ್ವೇ ಹೇಳ್ತೇನೆ चल प्रो युद्ध बोलो भारत माता की बोलो भारत माता की पुरातन धर्म की सनातन धर्म की जय श्री राम जय श्री कृष्ण जय काशी विश्वनाथ की नाशना পাকিস্তানকে ভোলো ভারত মাতা কী সনাতন ধর্ম কী বিশ্বগু ভারতকে বিশ্বগু ভারতকে ভারত মাতা কী দয়